ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣಕ್ಕೆ ವಾಲ್ಮೀಕಿಯವರ ಕೊಡುಗೆ ಇದೆ. ರಾಜ್ಯದಲ್ಲಿ ತನ್ನದೇ ಆದ ಇತಿಹಾಸವನ್ನು ನಾಯಕ ಸಮುದಾಯ ಹೊಂದಿದೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ಹೇಳಿದರು. ಪಟ್ಟಣದ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಪಟ್ಟಣದ ಹನುಮಂತನಗರದಿಂದ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಮುಖಾಂತರ ಅಂಬೇಡ್ಕರ್ ಭವನದಲ್ಲಿ ಸಮಾವೇಶಗೊಂಡು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ರಾಮನನ್ನು ನಾಡಿಗೆ ಪರಿಚಯಿಸಿದ ಕೀರ್ತಿ ಮಹರ್ಷಿ ವಾಲ್ಮೀಕಿಗೆ ಸಲ್ಲುತ್ತದೆ. ರಾಮಾಯಣ ಬರೆದ ವಾಲ್ಮೀಕಿ, ಸಂವಿಧಾನ ಬರೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕೊಡುಗೆ ಅಪಾರ. ಬೇಡರ ಕಣ್ಣಪ್ಪ, ಏಕಲವ್ಯ, ವೀರ ಮದಕರಿ ನಾಯಕ ದಾನಕ್ಕೆ ಹೆಸರಾದ ನಾಯಕ ಸಮಾಜ ಹೋರಾಟ ಮಾಡಿ ತಮ್ಮ ಹಕ್ಕುಗಳನ್ನು ಪಡೆಯಬೇಕು. ಹೋರಾಟದ ಮೂಲಕ ಮೀಸಲಾತಿ ಹೆಚ್ಚಳವಾಗಿದೆ ಎಂದರು. ನಂತರ ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ಮಾತನಾಡಿ, ಮಹರ್ಷಿ ವಾಲ್ಮೀಕಿಯವರ ರಾಮಾಯಣ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನ ಈ ದೇಶದ ಅತ್ಯುತ್ತಮವಾದ ಗ್ರಂಥಗಳು. ರಾಜಕೀಯ ಬೇರೆ ಸಮಾಜ ಎಂದು ಬಂದಾಗ ಎಲ್ಲರೂ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು. ಆ ಮುಖೇನ ಸಮಾಜವನ್ನು ಮುಖ್ಯವಾಹಿನಿಗೆ ತರುವ ಕೆಲಸವನ್ನು ಸಮಾಜದ ಬಂಧುಗಳು ಮಾಡಬೇಕು ಎಂದರು. ಮುಖ್ಯ ಭಾಷಣಕಾರ ಪ್ರೊಫೆಸರ್ ಮಾರುತಿ ಟಿಆರ್ ಮಾತನಾಡಿ, ಸಮಾಜದಲ್ಲಿ ಋಷಿ ಪರಂಪರೆ, ಜಗದ್ಗುರು ಜನಪರಂಪರೆ ಇದೆ. ತ್ರೇತಾಯುಗದಲ್ಲಿ ರಾಮಾಯಣ ಬರೆದು ತತ್ವಜ್ಞಾನಿ, ಮಾನವತಾವಾದಿಯಾಗಿ ದೇಶದ ಸಮಸ್ಯೆಗಳಿಗೆ ಪರಿಹಾರ ನೀಡಿದ್ದಾರೆ ಎಂದರು. ನಂತರ ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ಹಿಂದೂ ಧರ್ಮಕ್ಕೆ ರಾಮಾಯಣ ನೀಡಿದ ಶ್ರೀ ಮಹರ್ಷಿ ವಾಲ್ಮೀಕಿ ಕೊಡುಗೆ ಅಪಾರ. ರಾಮನ ಬೋಧನೆಗಳು ಸತ್ಯ, ಕರ್ತವ್ಯ, ಆಧ್ಯಾತ್ಮಿಕ ಜ್ಞಾನದಿಂದ ಅಂದಿನ ಕಾಲದಲ್ಲಿಯೇ ಪುಷ್ಪಕ ವಿಮಾನ ಪರಿಕಲ್ಪನೆ ನೀಡಿ ತಂತ್ರಜ್ಞಾನದ ಮಹತ್ವವನ್ನು ತಿಳಿಸಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶ್ರೀನಿವಾಸ್, ಸರಗೂರು ತಹಸೀಲ್ದಾರ್ ಮೋಹನ್ ಕುಮಾರಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ
ಅವರೊಬ್ಬರು ಮಾನವತಾವಾದಿಗಳು. ಸಂಸ್ಕೃತದಲ್ಲಿ ಅಷ್ಟೊಂದು ಬರೀಬೇಕು ಅಂದ್ರೆ ಅಷ್ಟು ಕಷ್ಟ ಸಾಧ್ಯ. ಇವತ್ತು ChatGPT ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ. ನಾವು ಕಂಪ್ಯೂಟರ್ ಯುಗದಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ಅಂತ ತ್ರೇತಾಯುಗದಲ್ಲಿ 5ನೇ ಶತಮಾನದಲ್ಲಿ ಒಂದು ರಾಮಾಯಣ ಬರೀಬೇಕಾದ್ರೆ ಕಷ್ಟ ಸಾಧ್ಯ. ಆ ನಿಟ್ಟಿನಲ್ಲಿ ನಾನು ಶ್ರೀ ಶ್ರೀ ವಾಲ್ಮೀಕಿಯವರನ್ನು ಬಯಸಿದ್ದೇನೆಂದ್ರೆ, ಅವರು ಋಷಿ ಮುನಿಗಳು, ತತ್ವಜ್ಞಾನಿಗಳಾಗಿದ್ದರು, ಮಾನವತಾವಾದಿ, ಎಲ್ಲದಕ್ಕೂ ಹೆಚ್ಚಾಗಿ ನ್ಯಾಯಶಾಸ್ತ್ರಜ್ಞರಾಗಿದ್ದರು ಅನ್ನೋದನ್ನು ನಾವು ಅರ್ಥೈಸ್ಕೋಬೇಕಾಗ್ತದೆ. ಕೇವಲ ಯಾವುದೋ ಒಂದು ಮಟ್ಟದಲ್ಲಿ ಒಬ್ಬ ವ್ಯಕ್ತಿಯನ್ನು ನಾವು ಕಡೆಗಣಿಸಬಾರ್ದು. ಹಾಗಾಗಿ ಇನ್ನು ಮುಂದೆ ಯಾವುದೇ ಒಂದು ವೇದಿಕೆಯಲ್ಲಿ ನೀವು ಹಂಚ್ಕೋಬೇಕಾದ್ರೆ ವಾಲ್ಮೀಕಿ ಜಯಂತಿಯಲ್ಲಿ ದಯಮಾಡಿ ನಾವು ಹೇಳದಷ್ಟೇ, ಡಕಾಯಿತ ಅಥವಾ ಕ್ರೂರಿ ದಾರಿಯಲ್ಲಿ ಹೋಗೋರಿಗೆ ಸಾಕಷ್ಟು ಜನರಿಗೆ ಅನ್ಯಾಯ ಮಾಡಿದ್ದಂತ ಮಾತ್ರ ದಯಮಾಡಿ ಅನ್ಬೇಡಿ. ಈಗ ಅದು ಧರ್ಮದ ವಿರುದ್ಧವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಅಂತ ನಾನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಸಾಕಷ್ಟು ಇರ್ಬೋದು. ರಾಮಾಯಣ ಎಲ್ರಿಗೂ ಗೊತ್ತಿದೆ, ನಾನು ಆ ವಿಷಯಕ್ಕೆ ಟಚ್ ಮಾಡಲಿಕ್ಕೆ ಹೋಗೋದಿಲ್ಲ. ಉದಾಹರಣೆಗೆ ಮಹರ್ಷಿ ವಾಲ್ಮೀಕಿ ಏಕ್ ಸಮೀಕ್ಷಾ ಅಧ್ಯಯನ ಅಂತ ಏನು ಪಂಜಾಬಲ್ಲಿ ಒಂದು ಅಧ್ಯಯನ ನಡೆಯುತ್ತೆ. ಸೊ ಆ ಅಧ್ಯಯನವನ್ನ ಪ್ರಶ್ನೆ ಮಾಡಿ ಪಂಜಾಬ್ ಹೈಕೋರ್ಟಿಗೆ ಬರುತ್ತೆ. ಸೊ ಅಂತ ಸಂದರ್ಭದಲ್ಲಿ ಜಸ್ಟಿಸ್ ಅರವಿಂದ್ ಸಿಂಗ್ ಸಾಂಗ್ವಾನ್ ಅಂತಂದವರು, ಏನು ನೀವು ಹೇಳ್ತಾ ಇದ್ರಲ್ಲ ಹಿಂದೆ, ಆ ಕಥೆಗಳನ್ನ ತಳ್ಳಿ ಹಾಕಿ ವಾಲ್ಮೀಕಿಯವರು ಒಬ್ಬರ ಮಾನವತಾವಾದಿಯಾಗಿದ್ದರು ಅವರು.
ಮೊದಲಿಂದಲೂ ಕೂಡ ಇಲ್ಲಿವರೆಗೂ ಮಾತಾಡ್ಕೋಬೇಕಿದ್ದಾರೆ. ಏನು ಮಹರ್ಷಿ ವಾಲ್ಮೀಕಿಯವರು ರಾಮಾಯಣ ಬರೆದ್ರು, ಎಲ್ಲರೂ ಕೊಟ್ಟರು ಅಂತ. ಅದ್ರ ಬಗ್ಗೆ ಚಕ್ಕರ ಎತ್ತಕ್ಕೆ ಹೋಗಲ್ಲ. ಮಹರ್ಷಿ ವಾಲ್ಮೀಕಿಯವರು ಅವರು ಯಾವ ಶಾಲೆಯಲ್ಲಿ ಕಲಿತರು, ಅವ್ರ ಉಪಾಧ್ಯಾಯರು ಯಾರು, ಇಷ್ಟೆಲ್ಲ ಬಗ್ಗೆ ಬರೀಬೇಕಾದ್ರೆ ಅವರಿಗೆ ಏನು ಜ್ಞಾನ ಬಂತು ಅನ್ನೋದನ್ನ ಮುಂದೆ ಇರ್ತಕ್ಕಂಥ ನಮ್ಮ ಹೆಸರು ಮಾರುತಿ ಟಿ ಆರ್ ಅವರು ಹೇಳ್ತಾರೆ. ಯಾಕೆಂದ್ರೆ ನಾನು ಪೂರ್ತಿ ರಾಮಾಯಣ ಓದಿಲ್ಲ. ರಾಮಾಯಣ ಓದೋಕ್ಕೆ ನಾನು ತಜ್ಞನೂ ಅಲ್ಲ, ಪಂಡಿತನೂ ಅಲ್ಲ, ತಿಳ್ಕೊಂಡಿದ್ದೀನಿ ಅಷ್ಟೇ. ದಯಮಾಡಿ ವಾಲ್ಮೀಕಿ ಜಯಂತಿನ ವರ್ಷಕ್ಕೊಂದು ದಿನ ಕಾರ್ಯ ಹುಣ್ಣಿಮೆ ದಿನ ಸರ್ಕಾರಿ ಸಕಲ ಗೌರವಗಳೊಂದಿಗೆ ಮಾಡ್ತೀವಿ. ಆದರೆ ಪ್ರತಿ ಒಂದು ಊರಿನಲ್ಲೂ ಕೂಡ ಸಮಾಜದಲ್ಲಿರ್ಬೋದು, ಬೇರೆ ಸಮಾಜದಲ್ಲಿರ್ಬೋದು, ಬೆಳಿಗ್ಗೆ ಎದ್ದು ಬಾಗಿಲು ತೆಗೆದು ಕಸ ಗುಡಿಸಿ ನೀರಾಕಿ ಅದಕ್ಕೆ ಹೂ ಮುಡಿಸಿ, ಅವನಿಗೆ ಮಂತ್ರ ಬರುತ್ತೋ ಬರಲ್ವೋ ಗೊತ್ತಿಲ್ಲ, ಒಂದು ಕರ್ಪೂರ ಹಚ್ಚಿ ಒಂದು ಗಂಧಕ ಇಟ್ಬಿಟ್ಟು ಬರ್ತಾರೆ. ಅದೇ ನಿಜವಾದ ಭಕ್ತಿ ರಾಮನ ಪೂಜೆ ಸಲ್ಲದ್ದು.
ಕೂಡ 7ನೇ ತಾರೀಕಿಗೆ ಕಾರ್ಯಕ್ರಮವನ್ನು ಆಚರಣೆ ಮಾಡ್ಕೊಂಡು ಹಿಂದಿನ ಕೂಡ ಸಮಾಜದ ಬಂಧುಗಳು ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಅದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಶುಭಾಶಯನ ವೈಯಕ್ತಿಕವಾಗಿ ಅವರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಶ್ರೇಷ್ಠ ಸಂಪೂರ್ಣ ರಾಮಾಯಣ ಬರೆದಂತ ಮಹಾಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಬಹಳಷ್ಟು ಅರ್ಥಪೂರ್ವಕವಾಗಿ ಮೆರವಣಿಗೆ ಮುಖಾಂತರ ಬೆಳಗ್ಗೆ 11 ಗಂಟೆಗೆ ಪ್ರಾರಂಭ ಆಗಿ 4 ಗಂಟೆವರೆಗೆ ಅವರ ಜಯಂತಿಯನ್ನ ಬಹಳ ಅರ್ಥಪೂರ್ವಕವಾಗಿ ನಾವು ಆಚರಣೆಯನ್ನ ಮಾಡ್ತೀವಿ. ಇವತ್ತು ಜೈ ಶ್ರೀರಾಮ್ ಅಂತ ನಾವು ಕರಿತೀವಿ. ಇವತ್ತು ಆ ಜೈ ಶ್ರೀರಾಮ್ ಅಂತ ಕರೆಯಕ್ಕೆ ಮುಖ್ಯ ಕಾರಣ ಶ್ರೀ ಮಹರ್ಷಿ ವಾಲ್ಮೀಕಿ ಅವರು. ಅವತ್ತು ರಾಮನ್ನ ಪರಿಚಯ ಮಾಡಿಕೊಡ್ತಾ ಇಲ್ದಿದ್ರೆ ಇವತ್ತು ರಾಮ ಲಕ್ಷ್ಮಣನ ಸಂಬಂಧ, ರಾಮ ಸೀತೆಯ ಸಂಬಂಧ, ಒಬ್ಬ ಭಕ್ತ ಆಗಿರ್ತಕ್ಕಂಥ ಆಂಜನೇಯನ ಸಂಬಂಧ ಯಾವ ರೀತಿ ಇತ್ತು ಅನ್ನೋದು ಕೂಡ ಮಹರ್ಷಿ ವಾಲ್ಮೀಕಿ ಅವರು ಇವತ್ತು ಸಂಪೂರ್ಣ ರಾಮಾಯಣವನ್ನು ಬರೆದು ಇವತ್ತು ಅಯೋಧ್ಯೆಯಲ್ಲಿ ಏನಾರು ರಾಮ ಮಂದಿರ ನಿರ್ಮಾಣ ಆಗಿದೆ, ಇಡೀ ದೇಶ ತಿರುಗಿ ನೋಡ್ತಿದೆ ಅಂತಂದ್ರೆ ಅದು ಮಹರ್ಷಿ ವಾಲ್ಮೀಕಿ ಅವರು ಕೊಟ್ಟಂತ ಒಂದು ಕೊಡುಗೆ ಅಂತ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದರಿಂದ ಇಡೀ ದೇಶದಲ್ಲೇ ಇವತ್ತು ರಾಮಾಯಣವನ್ನ ಬರ್ಕೊಟ್ರು. ಅದೇ ರೀತಿ ವ್ಯಾಸ ಅವರು ಮಹಾಭಾರತವನ್ನ ಬರ್ಕೊಟ್ರು. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಶ್ರೇಷ್ಠವಾದಂತಹ ಸಂವಿಧಾನವನ್ನ ಇವತ್ತು ನಮ್ಮೆಲ್ಲರಿಗೂ ಕೂಡ ಒಂದು ಅಧಿಕಾರವನ್ನ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಬಹಳ ಖುಷಿ ಆಗ್ತದೆ, ಹೆಮ್ಮೆ ಆಗ್ತದೆ. ಹಿರಿಯರಾಗಿರ್ತಕ್ಕಂಥ ಚಿಕ್ಕಣ್ಣ ಸಾಹೇಬ್ರು ಅವ್ರಿಗೆ ಮಾತಾಡುವಾಗಲೇ ಅವ್ರು ಹೇಳಿದ್ರು, ನಾನು ಖಂಡಿತವಾಗ್ಲೂ ಶಾಸಕನಾಗ್ತೀನಿ ಅಂತ ಕೂಡ ಕನ್ಸು ಮನಸ್ಸಲ್ಲೂ ಕೂಡ ನಾನು ತಿಳ್ಕೊಂಡಿರಲಿಲ್ಲ. ಆದ್ರೆ ಸಮಾಜದ ಆಶೀರ್ವಾದ, ಸಮಾಜದ ಬಂಧುಗಳು ಎಲ್ಲರೂ ಸೇರಿ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಆಶೀರ್ವಾದನ ಮಾಡಿದ್ರು. ನಾನಿನ್ನೂ ಕೂಡ ವಿದ್ಯಾಭ್ಯಾಸ ಮಾಡ್ತಂತ ಸಂದರ್ಭದಲ್ಲಿ ಹಿರಿಯರಾಗಿರ್ತಕ್ಕಂಥ ಚಿಕ್ಕಣ್ಣ ಸಾಹೇಬ್ರ ಬಗ್ಗೆ ನಾವು ಬಹಳಷ್ಟು ನಾವು ಕೇಳ್ತಾರೆ. ಹುಣಸೂರು ತಾಲೂಕಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಅಪ್ಪಾಜಿ ಅವರು ಹೇಳ್ತಾರೆ, ನಮ್ಮ ಸಮಾಜದಲ್ಲಿ ಒಬ್ರು ಹಿರಿಯ ಮುಖಂಡರಿದ್ದಾರೆ. ನಾವು ಬಹಳಷ್ಟು ಪೇಪರಲ್ಲೂ ಕೂಡ ನೋಡ್ತಾ ಇದ್ದೋ. ಅವ್ರಿಗೆ ಪಂಚ ಚಿಕ್ಕಣ್ಣ ಅಂತ ಕೂಡ ಒಂದು ಪೇಪರ್ ಅಲ್ಲಿ ಬಂದಿತ್ತು. ಅದು ಕೂಡ ನಾವು ಇನ್ನೂ ಕೂಡ ಜ್ಞಾಪನಾಗಿತ್ತು. ಮತ್ತೆ ಎದ್ದಿತ್ತು ಪಂಚೆ ಅನ್ನೋದು ಕೂಡ ಒಂದು ಸ್ಟೇಟ್ಮೆಂಟ್ ಕೂಡ ನೋಡಿದ್ರು. ಅದರಿಂದ ಅವ್ರ ಬಗ್ಗೆನೂ ಕೂಡ ಬಹಳ ಪ್ರೀತಿ ವಿಶ್ವಾಸ ನಮ್ಮ ಕುಟುಂಬದವರು ಹಿರಿಯರಾಗಿರ್ತಕ್ಕಂಥ ಚಿಕ್ಕಣ್ಣ ಸಾಹೇಬ್ರ ಮೇಲೆ ಇಟ್ಕೊಂಡಿದ್ರು. ನಾವು ಕೇಳಿದ್ದು. ಆದ್ರೆ ನಾನು 2010-11ರಲ್ಲಿ ಅವ್ರನ್ನ ಭೇಟಿ ಮಾಡಿದೆ ಅಂತ ಅನಿಸುತ್ತೆ ಭವಿಷ್ಯ. ಅದಾದ ನಂತರ ಹಿರಿಯರಾಗಿರ್ತಕ್ಕಂಥ ದೊಡ್ಡ ನಾಯಕರು ಸಾಹೇಬರು, ಯಾಕಂದ್ರೆ ಅಪ್ಪಾಜಿ ಅವ್ರಿಗೆ ಹುಣಸೂರಿನಲ್ಲಿ ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ
ಹಣಕಾಸಿನ ಸಹಾಯವನ್ನ, ಸಹಕಾರವನ್ನ ಅವತ್ತಿಂದ ಇವತ್ತವರೆಗೂ ಕೂಡ ಅವರು ಮಾಡ್ಕೊಂಡು ಅಪ್ಪಾಜಿ ಅವರಿಗೆ ಬರ್ತಿದ್ರು. ಯಾಕಂದ್ರೆ ಈ ಸಮಾಜದಲ್ಲಿ ಆರ್ಥಿಕವಾಗಿ ನಾವೆಲ್ಲರೂ ಕೂಡ ಹಿಂದೆ ಇರ್ತಕ್ಕಂಥದ್ದು. ಅವತ್ತು ಜನರಲ್ ಕಾನ್ಸ್ಟಿಟ್ಯೂನ್ಸಿ ಅಪ್ಪಾಜಿ ಅವರು ನಿಂತಿದ್ದ ಸಂದರ್ಭದಲ್ಲಿ ಹೆಗ್ಗಡದೇವನಕೋಟೆ ತಾಲೂಕಿನಿಂದನೂ ಕೂಡ ಅವ್ರಿಗೆ ಹಣಕಾಸಿನ ಸಹಾಯವನ್ನ ಹಿರಿಯರಾಗಿರ್ತಕ್ಕಂಥ ದೊಡ್ಡ ನಾಯಕ ಸಾಹೇಬರು ಮಾಡ್ಕೊಂಡು ಬರ್ತಾ ಇದ್ರು. ಅದರಿಂದ ಅಪ್ಪಾಜಿ ಅವರ ಸ್ನೇಹ, ವಿಶ್ವಾಸ ಬಹಳ ದೊಡ್ಡದಾದಂಥದ್ದು. ಅವ್ರನ್ನ ನಾನು ತಂದೆಯವರು ತೀರೋದಂಥ ಸಂದರ್ಭದಲ್ಲಿ ಬಹಳಷ್ಟು ನಾನು ಅವ್ರನ್ನ ಗಮನಿಸಿ ನೋಡ್ದು. ಯಾರೋ ಒಬ್ಬ ಅಣ್ಣ ತೀರೋಗಿದ್ದಾರೆ ಅನ್ನೋ ರೀತಿಯಲ್ಲಿ ಅವರ ಕಣ್ಣಲ್ಲಿ ನೀರು ತುಂಬಿಕೊಂಡು ಅವರು ಅವತ್ತಿಂದ ಇವತ್ತವರೆಗೂ ಕೂಡ ಒಂದು ನಮ್ಮ ಕುಟುಂಬಕ್ಕೆ ಬಹಳಷ್ಟು ಆಶ್ರಯ ನಿಂತು ಇದ್ದಾರೆ. ಅದರಿಂದ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನನ್ನ ತುಂಬು ಹೃದಯದ ಅಭಿನಂದನೆಗಳು, ಧನ್ಯವಾದಗಳನ್ನು ಕೂಡ ನಾನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.